ಒಂದು ವೇಳೆ ಮಾತು ತಪ್ಪಿ ಮಾತಾಡಿದ್ರೆ ನಿಮ್ಗೆ ತಿರುಲಾರ್ದೆ ನಾ ಬಿಟ್ಟು ಮಗ ಅಲ್ಲ ಹೌದು ಹೌದು ನಂದ ನೇಮ ಅದು ಮಾತು ತಪ್ಪಿ ಮಾತಾಡಂಗಿಲ್ಲ ಒಟ್ಟ ಹೌದು ಬಿಡ್ರಿ ಇದು ನಿಮಗೆ ಸಬ್ಸಿಡಿ ಕೊಡ್ತೀನಿ ಲಗ್ನ ಆಗ್ಯದ ಅಥವಾ ಮುಂದಿನ ಪಾಳ್ಯಾಕೆ ಬಿಡಿಸಿ ಹೇಳ್ರಿ ಹೌದು ಯಾಕ್ರೀ ಲಾರಿಗೆ ತಿಳಿವಂಥ ಮಾತದ ಹೌದು ನಾವು ಏನೇ ಮಾತಾಡ್ಲಿ ಲಕ್ಕದಾಗ ಇರಬೇಕು ನಾವು ಏನೇ ಹಾಡ್ಲಿ ಹೌದು ಒಂದಿಷ್ಟು ಸತ್ಯಕ್ಕೆ ಇರಬೇಕು ಹೌದು ಅಂತ ಮಾತು ನಾವು ನೀವು ಹೇಳಿ ಹೇಳಿ ಈಗ ನೇರವಾಗಿ ಯಾವ ಕತೆ ಹೌದು ಹೌದು ಬರ್ಬೇಕಯ್ಯ ನಾವೊಂದು ಮಾತು ಹೇಳಿದ ಸುರುವಿನ ಸಂಧಿಗೆ ಏನ್ರಿಯಪ್ಪ ಅಪ್ಪ ಮಾತಾ ತಾವೆಲ್ಲ ಬಹಳ ಲಕ್ಷ ಕೊಡ್ರಿ ಕೊಡ್ರಿ ಒಂದು ಅನ್ನದಾನ ಒಂದು ಇನ್ನೊಂದು ವಿದ್ಯಾಧಾನ ಹೌದು ನಾ ವಿದ್ಯಾಧಾನ ಹಿಡಿದ ಅವ್ರ ಪಾಲಿಗೆ ಅನ್ನದಾನ ಬಂದದು ಹೌದು ಹೌದು ಈಗ ಮೂಲ ಅವ್ರ ಹೆಂಗ ಪೀಠಿಕಾ ಹಾಕ್ಯಾರ ನೋಡ್ರಿ ಅದೇ ಪ್ರಕಾರ ಅವ್ರು ಎಲ್ಲಾ ಮಾತು ಏನೇನು ಮಾತಾಡ್ರಿ ನಿಮ್ ಮುಂದೆ ಇಡ್ತೀನಿ ಹೌದು ಎಲ್ಲ ಮಾತು ಹೇಳೋಕ್ಕಿಂತ ಮೊದಲು ನಮ್ಮ ಜೋಡಿ ಮಾತಾಡುವಂತ ಒಂದು ಮಾತು ಹೇಳ್ಯಾರ ಏನ್ರಿ ಬಿಟ್ಟಂತ ಹೂಗಳೆಲ್ಲ ಏನು ಕಾಯಿ ಆಗಲತ್ತ ಪುರಾಣ ಹ ಪುರಾಣ ಹೇಳೋರೆಲ್ಲ ಪಂಡಿತರಲ್ಲಂತ ಮಿಂಚಿದಿಲ್ಲ ಬಂಗಾರಲ್ಲ ವರಿಗಚ್ಚ ನೋಡಂದ ಕುಮಾರ ಈ ಎರಡೂ ಒರಿಜಿನಲ್ ಯಾವಾಗ ಡುಪ್ಲಿಕೇಟ್ ಯಾವಾಗ ಡುಪ್ಲಿಕೇಟ್ ಯಾವಾಗ ನೋಡ್ರಿ ಅಂತ ಹೇಳಿ ನಿಮ್ ಕೈಯಾಕೊಟ್ಟಾರ ಕೊಟ್ಟಾರ ಹೌದಪ್ಪ ಯಾರ ಅಂದ್ರ ನಿಮ್ ಕರ್ತವ್ಯ ಅದ ಹೌದು ಪಕ್ಕ ಚೌಕಶ್ ಮಾಡ್ರಿ ಹಾ ಈಗ ಸುಮ್ಮ ಬಿಡ್ಬೇಡ್ರಿ ಹೌದು ತೆಳಗ ಮ್ಯಾಲ ಕಲ್ಲ ಹ ಹಂಗೇ ಅಲ್ಲ ಅವ್ರು ಹೇಳ್ದಂಗ ಬರೇ ಬರೇ ತಿಕ್ಕಿ ನೋಡ್ಬೇಡ್ರಿ ತೆಳಗಾ ಮ್ಯಾಲ ಹಚ್ಚಿ ತಿಕ್ಕ್ರಿ ಅದು ಬಂಗಾರ ಅದು ನಿಲ್ ಯಾಕಂದ್ರ ನಮ್ಮ ಜೋಡಿ ಹಾಡುವ ಮಾತಾಡುವಂತ ಮಾಸ್ತರ್ ಅವರು ಹೌದು ಹಾಡೋರು ಸಣ್ಣವ್ರು ಇರಬಹುದು ಹಾ ಹಾಡವ್ರು ನಾವು ಹೆಚ್ಚು ಕಡಿಮೆ ಎಂಟತ್ತು ವರ್ಷ ಒಂದ್ ನಾಲ್ಕೈದು ವರ್ಷ ಹೆಚ್ಚು ಕಡಿಮೆ ನಾವ್ ಎಲ್ಲಾ ವಾರಿಗೆ ಇರಬಹುದು ಹೌದು ಆದ್ರ ಮಾತಾಡೋರ್ ಹೆಂಗರ್ ಗೊತ್ತದೇನ್ರಿ ಹೆಂಗ್ರಿ ವಯಸ್ ಐತಿ ಅರವತ್ತು ಹಾ ಸರ್ವಿಸ್ ಐತಿ ನಲ್ವತ್ತು ನಲ್ವತ್ತು ವರ್ಷ ಐತಿ ನಮಗೀಗ ಹುಟ್ಟಿ ಮೂವತ್ತೈದು ವರ್ಷ ಹೌದು ನಾವು ಹುಟ್ಟಕ್ಕಿತ್ತ ಮೊದಲ ಐದು ವರ್ಷ ಈ ಸತ್ಸಂಗದೊಳಗಿದ್ದವ್ರು ನಮ್ ಜೋಡಿ ಹಾರಿ ಹೌದು ಹೌದು ಅಂಥವ್ರು ಜೋಡಿ ನಮ್ಮ ಕಾರ್ಯಕ್ರಮದ ನೀವು ಮೀಶಿ ಮೇಲೆ ಕೈ ಆಡಿ ನೋಡ್ರಿ ಆಡಿಸಿ ನೋಡ್ರಿ ನೀವು ಹಾಂ ಯಾಕ ಯವಾದ ಚೊಕ್ಕ ಬಂಗಾರ ಹೌದು ಏನಂದ್ರೆ ಅವರು ಏನು ರೀ ಸಿದ್ಧೇಶ್ವರಪ್ಪ ಅವ್ರು ಬಂದಲ್ಲಿ ಹಾಂ ಅನ್ನದಾನದ ಹೌದು ಇನ್ನು ನಮ್ಮ ಅನ್ನಧಾನ ಇರಲಿಲ್ಲ ಅಂದ್ರೆ ನಿಮಗೆ ಹೇಳ್ಲಿಕ್ಕೆ ಬರಂಗಿಲ್ಲ ಕೇಳಕ್ಕೆ ಬರಂಗಿಲ್ಲ ನಿಮ್ಮ ಜ್ಞಾನ ಎಲ್ಲಿ ಏನು ಇಲ್ಲ ಇಲ್ಲ ಅಂದಾರಲ್ರಿ ಅಂದಾರೆ ರೀ ನೀವು ನಮ್ಮಂಗೆ ಧನಿ ತಗದು ಮಾತಾಡ್ರಿ ಇನ್ನೊಂದು ಮಾತು ಹೇಳದ್ರು ಅವರು ಏನ್ರೇ ಕಲ್ಯಾಣ ಪಟ್ಟಣದೊಳಗ ಅಕ್ಕನಾಗಮ್ಮ ಹೌದು ಅದು ಢೋರ್ ಕಕ್ಕನ ಮನಿ ಬಚ್ಚಲದಿಂದ ಒಂದು ಇರುವಿ ಅನ್ನದಗಳು ತಗೊಂಡು ಹೊಂಟಿತ್ತು ಹೌದು ಹೇಳಿ ಅದು ಬಸವಣ್ಣ ತಂದ ಇದು ಪವಿತ್ರ ಅಂದ್ರೆ ಅದು ಮಿಕ್ಕ ಪ್ರಸಾದ್ ಇತ್ರಿ ಹೌದು ಮಿಕ್ಕ ಪ್ರಸಾದ್ ಅಂದ್ರೆ ಏನ್ರಿ ಏನ್ರೀ ಮಾತ್ಮರ್ ಉಂಡು ಒಗದಿದ ಎಂಜಲಿತ್ತು ಹೌದು ಅದ್ರೊಳಗೆ ತಾಕತ್ತಿತ್ತು ಹೌದೌದು ಹೌದ್ರಿ ಆ ಪ್ರಸಾದ ತಂದು ಬಸವಣ್ಣ ಜಗಲಿ ಮ್ಯಾಗಿಟ್ಟ ಝಳಕ ಮಾಡಿ ತಿನ್ಬೇಕಂದ ಬಸವಣ್ಣ ಜಳಕಕ್ಕೆ ಹೋದ ಆಕನಾಗಮ್ಮ ನೋಡಿ ನಮ್ಮ ನಮ್ಮ ತಮ್ಮ ಇದು ಅನ್ನ ಪ್ರಸಾದ ಮಹಾತ್ಮರ ಮನಿದಿಂದ ತಂದಾನ ತಿಳ್ಕೊಂಡು ಅದನ್ನ ಎತ್ತಕ್ಕಿ ಊಟ ಮಾಡಿದಳು ಹೌದು ಅದನ್ನ ಸ್ವೀಕಾರ ಮಾಡಿದಳು ಹೌದು ಗರ್ಭ ನಿತ್ತು ಅಂದ್ರಿ ಹಾ ಹೌದ್ರಿ ಇದೆ ಅಂದ್ರಲ್ರಿ ಗರ್ಭ್ ನಿತ್ತು ಅಂತ ಹೇಳಿ ಹೌದು ಗರ್ಭ ಮುಂದೆ ಮುಂದ ಗರ್ಭದಿಂದ ಯಾರು ಹುಟ್ಟಿ ಬಂದ್ರು ಯಾರೇ ಚನ್ನ ಬಸವಣ್ಣ ಹುಟ್ಟಿ ಬಂದ ಹೌದು ಅವ್ ಹೊಟ್ಟೆ ಆಗಿರ್ಲಿಕ್ಕಾಗಿ ಜನ ಎಲ್ಲ ಅಂದ್ರು ಅಕ್ಕನಾಗಮ್ಮ ಗಂಡಸರ್ ಇಲ್ದೆ ಆಗ್ಯಾಳ ಅಂತ ಹಾಹಾಕಾರಿಯತ್ತು ಅಂದ್ರಿ ಹಾ ನಿಮಗೊಂದು ಮಾತ್ ಕೇಳ್ತೀನ ಏನ್ರಿಪಾ ಕಲ್ಯಾಣ ಪಟ್ಟಣಕ್ಕ ಹೋಗುವಾಗ ಹೋಗುವಾಗ ಆ ಕಲ್ಯಾಣ ಪಟ್ಟಣದೊಳಗೆ ಇದ್ದಾಗ ಅಕ್ಕನಾಗಮ ಏನು ಮದ್ವೆ ಅಥವಾ ಇಲ್ಲೋ ಹಾ ಮಾತಾ ಏನು ಮಾತ ಏನ್ ಆ ಅರ್ಧ ನಿಮಗ್ ಅರವತ್ತು ವರ್ಷ ಅಂದಿದ್ದ ವಯಸ್ಸು ಕೂಡ ಬುದ್ಧಿನ ಹೋಗ್ಯದ ನಿಮ್ದು ಲಾಟಿ ಆಗ್ಯದ ರೀ ಅಣ್ಣ ಬಸವಣ್ಣನ ಹೆಂಡ್ರ ಇಬ್ರು ಹೌದು ಆ ಕಲ್ಯಾಣ ಪಟ್ಟಣದೊಳಗಿದ್ರು ಅವಾಗ ಅನುಭವ ಮಂಟಪ ವರ್ಷ ನಡೆದಿರಿ ನೀವು ಏ ಸೋದ್ರಿ ಅನುಭವ ಮಂಟಪ ವರ್ಷ ನಡೆದತ್ತೀರಿ ಅದ್ರ ಗೊತ್ತದ ನಿಮಗೆ ಕಲ್ಯಾಣದ ಇತಿಹಾಸ ಬರೀ ಹದಿಮೂರು ವರ್ಷ ನಡೋದ್ ಹೌದು ಬಸವಣ್ಣ ಜಗಾ ಸಂಚಾರ ಮಾಡಿ ಗುರುವಿನ ಮಾಡಿಕೊಂಡು ಕಲ್ಯಾಣ ಪಟ್ಟಣಕ್ಕೆ ಹೋಗಿ ಬರೀ ಹದಿಮೂರು ವರ್ಷ ಕಲ್ಯಾಣ ಪಟ್ಟಣದೊಳಗೆ ಅನುಭವ ನಡೆದ ಹೌದು ನೀವ್ರಿ ಹೇಳ್ತೀರಿ ಅಕ್ಕಿಗ ಗಂಡ್ ಇರ್ಲಿಲ್ಲ ಗಂಡ ಗರ್ಭ ಆದಳು ನೋಡ್ರಿ ಶರಣರ ಪ್ರಸಾದದಿಂದ ಅಕ್ಕಿ ಗರ್ಭ ಅಂತ ಹೇಳಿದ್ರಿ ನಂದಿ ತಕರಾರಿಲ್ಲ ಹೌದ ಶರಣ ಪ್ರಸಾದದೊಳಗೆ ಐತೆ ನಾ ನಮ್ದ ಹೌದು ಆದ್ರ ಅಕ್ಕ ನಾಗ ಲಗ್ನ ಆಗಿತಿಲ್ಲೇನು ಗಂಡಿಲ್ದೆ ಗರ್ಭ ತಿಳಿ ಅಂದ್ರು ಅಲ್ಲಿ ಅಂದ್ರು ಯಾಕೆ ಜನರಿಗೆ ಸುಳ್ಳು ಸಂದೇಶ ಕೊಡ್ತೀರಿ ಯಾಕೆ ಕೊಡ್ತೀರಿ ನೀವು ಹಿರಿಯರು ಇರ್ಬಹುದು ನನ್ನ ತಂದೆ ವಯಸ್ಸವ್ ಇರ್ಬಹುದು ಒಂದ್ ವೇಳೆ ಮಾತು ತಪ್ಪಿ ಮಾತಾಡಿದ್ರೆ ತಿರುಲಾರ್ದೆ ನಾ ಬಿಟ್ಟು ಮಗ ಅಲ್ಲ ನಿಯಮ ಅದು ಮಾತು ತಪ್ಪಿ ಮಾತಾಡಂಗಿಲ್ಲ ಒಟ್ಟ ಬಿಡ್ರಿ ಇದು ನಿಮಗೆ ಸಬ್ಸಿಡಿ ಕೊಡ್ತೀನಿ ಲಗ್ನ ಆಗ್ಯದ ಅಥವಾ ಮುಂದಿನ ಪಾಳ್ಯಕ್ ಬಿಡಿಸಿ ಹೇಳ್ರಿ ಹೌದು ಒಂದು ಮಾತ ಏನು ಒಂದ್ ವೇಳೆ ಮಠದಾನ ಪ್ರಸಾದ ಉಂಡು ಉಂಡು ಗರ್ಭ ಆಗ್ತಿದ್ರು ಅಂದ್ರ ಹ ಇಟ್ಕೊಳ್ಳಿ ವಿಚಾರ ಇಟ್ಕೊಳ್ಳಿ ಇಲ್ಲಿ ಮುಂದೆ ಯೂಟ್ಯೂಬ್ ಅದ ಜಗತ್ತು ನೋಡ್ತದ ಜಗತ್ತ ಸಂದೇಶ ಓದ್ತದ ಒಂದು ವೇಳೆ ಮಾತ್ಮರ ಮಠದಾನ ಪ್ರಸಾದ ಉಂಡೆ ಗರ್ಭವತಿ ಆಗ್ತಿದ್ರ ಅಂದ್ರ ಏ ಸಂಬಂಧಿ ಹೆಣ್ಮಕ್ಳು ಊಟ ಮಾಡಿದವ್ರೆಲ್ಲ ಗರ್ಭವತಿ ಆಗ್ಯಾರ ಬೇಕಲ್ಲ ಸುಳ್ಳು ಹೇಳುದು ಮಂದಿ ಆಗ್ಯಾರಪ್ಪ ಯಾಕಾಗ್ಯಾರಂದ್ರ ಯಾಕ ಯಾಕಾಗ್ಯಾರಂದ್ರ ಹೌದು ಅನುಭಾವಿ ಬಸವಣ್ಣ ಹೌದು ವಿದ್ಯಾಧಾನ ಕೊಡುವಂತ ಬಸವಣ್ಣ ಹೌದು ಜಗತ್ತ ಜ್ಞಾನ ಹೇಳುವಂತ ಬಸವಣ್ಣನ ಕೈ ಹಸ್ತ ಪರಿಶಾದಕಾಗಿ ಅದ್ಕೊಂಡು ಅದರೊಳಗೆ ಅಷ್ಟೇ ತಾಕತ್ತು ಬಂದದ ಹೌದು ನೀವು ಪ್ರಸಾದ್ ಅಂದ್ರಿ ಪ್ರಕಾಶ್ ಹೇಳ್ತಾನಂತ ಹಿಂಗ್ ತಿಳ್ಕೊಬೇಡ್ರಿ ಅಣ್ಣ ಬಸವಣ್ಣ ನೀವು ನೀವು ಸೈತೆ ತಿಳಿ ಹಾಕ್ತಿರ ಮಾತಿ ಏನಂದ ಬಸವಣ್ಣ ಏನ್ರೀ ನಾ ಹೇಳಿದ ಮಾತಲ್ಲ ಒಂದ್ ವೇಳೆ ನೀವು ಓದವ್ರು ಇರ್ಲಿಲ್ಲ ಕೇಳದವ್ರು ಇರ್ಲಿಲ್ಲ ಅಂದ್ರೆ ಮೊಬೈಲ್ದೊಳಗ ಆ ವಚನದ ಹೆಸರು ಹೇಳ್ರಿ ಬರ್ಲಿಲ್ಲ ಅಂದ್ರೆ ನಿಮ್ಗೆ ಬೇಡ ದಟ್ಟ ದಂಡ ನಾ ಕೊಡ್ತೀನಿ ಹೌದು ಏನಂದ ಬಸವಣ್ಣ ಏನಂದ್ರೆ ಕೂಳ ಪ್ರಸಾದ ಅಲ್ಲ ಹೌದು ನೀರ ತೀರ್ಥಲ್ಲ ಅಲ್ಲ ಗಿಡ ದೇವರಲ್ಲ ಅಂದ್ರಿ ಬಸವಣ್ಣ ಹೌದು ಕೂಳ ಪ್ರಸಾದ ನೀರ ತೀರ್ಥಲ್ಲ ಗಿಡ ಬತ್ತುವ ಜಲ ಒಣಗುವ ಮರ ಇವರಿಗೆ ದೇವರೆಂದು ಪೂಜಿಸುವ ಪೂಜಿಸುವರನ್ನ ಎತ್ತಬಲ್ಲೆ ಕೂಡಲ ಸಂಗಮ ದೇವಾ ಅಂತ ಹೇಳಿದ್ರು ಹೌದು ನೀವು ಪ್ರಸಾದ ಅಂದ್ರಿ ಹೌದು ಪ್ರಸಾದ ಇರ್ಲಿ ಎಲ್ಲಾ ಮುತ್ತ್ಯಾನ್ ಮಠದಾಗ ಬಂದ್ ಪ್ರಸಾದ ಐತಿ ಹೌದ್ ಇಲ್ಲಿಂದ ಚಾಲು ಆತದ ಈಗ ನಿಮ್ ಲೆಕ್ಕ ಏನ್ರಿ ಅನ್ನ ಬಹಳ ಶ್ರೇಷ್ಠ ಅಂದ್ರಿ ನೀವು ಹೌದು ಜ್ಞಾನ ಕೀಳದ ತಂದ್ರಿ ಹೌದು ಇವತ್ತ ನಮ್ಮ ಮನೆಯೊಳಗೆ ನಾ ಅನ್ನ ತಿಳ್ಕೊಳನಿ ಹೌದು ನಿಮಗ್ ನಾ ಏನ್ ವಿಷಯ ಇಟ್ಟಿನಿ ಇಲ್ಲಿ ಲಕ್ಷ ಕೊಡ್ರಿ ನಬಿ ಸರ್ ಅವ್ರ ಹೌದು ನಾ ಪ್ರಸಾದ ಶ್ರೇಷ್ಠ ಹೌದು ಅಥವಾ ಜ್ಞಾನ ಶ್ರೇಷ್ಠತನ ಇಟ್ಟಿಲ್ಲ ಶ್ರೇಷ್ಠತನ ಇಟ್ಟಿಲ್ಲ ಹೌದು ಏನಿಟ್ಟಿ ಅನ್ನ ಶ್ರೇಷ್ಠ ಅಥವಾ ವಿದ್ಯಾ ಶ್ರೇಷ್ಠ ಇಟ್ಟಿನಿ ಹ ಈಗ ನಮ್ಮ ಒಳಗ ಇವತ್ತು ಮುಂಜಾಳೆ ರೊಟ್ಟಿ ಮಾಡಿದೆ ಚಲೋ ಪಕ್ವಾನ್ ಅಡಿಗೆ ಒಣಗಿ ಅದು ಅಮೃತದಂತ ಅಡಿಗೆ ಅಡಿಗೆ ಹೋಳಿಗೆ ಅಣ್ರಿ ಹುಗ್ಗಿ ಅಣ್ರಿ ಭಾಳ ಚಲೋ ಪದಾರ್ಥ ಮಾಡಿದೆವು ಅದನ್ನ ಬಹಳ ಹಂಬಲದಿಂದ ಊಟ ಮಾಡಿದೆವು ಮಾಡಿದೆವು ಹೌದಲ್ರಿ ಹೌದು ಅದು ಮುಂಜಾಳೆ ಊಟ ಮಾಡ್ಲಿಕ್ಕೆ ಬತ್ತು ಬತ್ತು ಉಳಿತಂದ್ರ ಯಾವಾಗ ಉಣ್ತೀರಿ ಉಳಿತಂದ್ರ ಯಾವಾಗ ಉಣ್ತಿರಿ ಕಕ ಚಂದ ಮಧ್ಯಾಹ್ನಕ್ಕ ಮಧ್ಯಾಹ್ನಕ್ಕೆ ಉಳಿತಂದ್ರ ಚಂಜಿಕ್ ಉಣ್ತೀರಿ ನೀವೇ ನೀವೇ ತೀರ್ಪು ಕೊಡ್ರಿ ನಾ ಏನ್ ಹೇಳಂಗಿಲ್ಲ ನೀವೇ ಜಜ್ಮೆಂಟ್ ಕೊಡ್ರಿ ಬಂಗಾರ ಯಾವ್ದಾದ್ರು ನೀವೇ ಹೇಳ್ರಿ ಹೌದು ಚೆಂಜಿಕ್ ಉಣ್ತಿರಿ ಹೌದಿಲ್ಲ ಅಂದ್ರೆ ಮೂರ್ ಹೊತ್ತು ಹೌದು ನಾಳಿಗ ಮುಂಚೇಳೆ ಉಣ್ತೀರಿ ಒಂದ್ ವೇಳೆ ಉಳಿತ ಮಾಡ್ತಿರಿ ಮಾಡ್ತಿರಿ ದನಕ್ ಹಾಕ್ತಾರ ಹುಳ ಬಿದ್ದರ ದನಕ್ ಸೈತಿ ಹಾಕಂಗಿಲ್ಲ ಒಯ್ದು ತಿಪ್ಪ ಮುಚ್ಚತಿರಿ ಹೌದು ಅನ್ನ ಹಾ ಇವತ್ತಿದ್ದ ನಾಳೆ ಅಳಸ್ತದ ಇದಕ್ ಪ್ರಸಾದ ಅಲ್ಲಕ್ಕೆ ಬರಂಗಿಲ್ಲ ನಾ ಹೇಳಿಲ್ಲ ಮತ್ತ ಬಸವಣ್ಣ ಹೇಳ್ತಾನ ಬಸವಣ್ಣ ಹೇಳ್ತಾನ ಹಂಗ ನನ್ನ ವಿದ್ಯಾ ವಿದ್ಯಾಂಗ ನನ್ನ ವಿದ್ಯಾ ವಿದ್ಯಾ ಕಲಿತು ನನ್ನ ಶಕ್ತಿ ಎಲ್ಲಿ ತನ ಇರ್ತದ ಅಲ್ಲಿ ತನ ನಾ ಈಗ ಹತ್ತು ವರ್ಷ ನಿಂದ ಹತ್ ಹತ್ತು ವರ್ಷ ಇದ್ದಂಗ ಇದ್ದೀನಿ ಇಲ್ಲ ಬ್ಯಾರ ಇವತ್ತು ಕಲ್ತಿದ್ ವಿದ್ಯಾ ನಾಳೆ ಹಾಳಾಗ್ಯದ್ರಿ ಇಲ್ಲ ಅಳಸಿಲ್ಲ ಅಳಸ್ಯದೇನ್ರಿ ಅದು